ಹಲೋ ಫ್ರೆಂಡ್ಸ್, ನನ್ನ ಚಾನಲ್ಗೆ ಸ್ವಾಗತ. ಒಂದು ನ್ಯೂಸ್ ಏನು ಬರ್ತಾ ಇದೆಯಪ್ಪ ಅಂತಂದರೆ, ಇಲ್ಲಿ ಯಶ್ ತಾಯಿಯವರ ಮನೆ ಜಾಗದಲ್ಲಿ, ಮನೆ ಕಟ್ಟಿಸುವಂತಹ ಜಾಗದಲ್ಲಿ ಇನ್ನೊಬ್ಬರು ಅತಿಕ್ರಮಣ ಮಾಡಿ, ಇದು ನಮ್ಮದು ಜಾಗ, ನೀವು ಅತಿಕ್ರಮಣ ಮಾಡಿದ್ದೀರಾ ಅಂತ ಹೇಳಿ ಯಶ್ ಅವರ ತಾಯಿಗೆ ಇಲ್ಲಿ ಹೇಳ್ತಾ ಇದ್ದಾರೆ. ಆಗ ಯಶ್ ಅವರ ತಾಯಿ ತುಂಬಾ ಗರಂ ಆಗಿ ಅವರಿಗೆ ಹೊಡೆಯೋದಕ್ಕೂ ಕೂಡ ಹೋಗಿದ್ದಾರೆ ಅಂತೆ. ಸೊ ನೋಡಬಹುದು ನೀವು, ಪೊಲೀಸರು ಕೂಡ ಅಲ್ಲಿ ಆ ಜಾಗಕ್ಕೆ ಬಂದಿದ್ದಾರೆ. ಅವರು ಬೇರೆಯವರು ನಮ್ಮದು ಇದು ಜಾಗ ಅಂತ ಹೇಳೋರು ಏನು ಮಾಡ್ತಾ ಇದ್ದಾರೆ ಅಂದರೆ, ಎಲ್ಲ ಡಾಕ್ಯುಮೆಂಟ್ಸ್ಗಳನ್ನು ತೆಗೆದುಕೊಂಬಂದು ಇದು ನಮ್ಮ ಜಾಗ, ಹೇಗೆ ನೀವು ಇಲ್ಲಿ ಬಂದು ಇದು ಕಟ್ಟಿಸ್ತಾ ಇದ್ದೀರಾ ಮನೆ, ಹಾಗೆ ಹೀಗೆ ಅಂತ ಕೇಳಿದಕ್ಕೆ ಯಶ್ ಅವರ ತಾಯಿ ತುಂಬಾ ಗರಂ ಆಗಿ ಆನ್ಸರ್ ಮಾಡ್ತಾ ಇದ್ದಾರೆ. ಅಲ್ಲಿ ಪೊಲೀಸರು ಕೂಡ ನೀವು ಒಂದು ಘನತೆಯುತ ಒಂದು ಒಬ್ಬ ಯಶ್ ಎಂಬ ನಟನ ತಾಯಿಯಾಗಿದ್ದು ಈ ರೀತಿ ಎಲ್ಲ ಹೊಲಗೇರಿ ಮಾಡ್ಕೋಬೇಡಿ, ಇದು ಸರಿಯಲ್ಲ ಅಂತ ಹೇಳಿ ಬುದ್ಧಿವಾದ ಹೇಳಿದರು ಕೂಡ ಈಗ ನೋಡ್ತಿರ್ಬೋದು ಅವರು ಯಾವ ರೀತಿ ಕೈ ತೋರಿಸಿ ಅವರಿಗೆ ಬೈತಾ ಇರೋದು ಮತ್ತು ಅವರಿಗೆ ಹೊಡೆಯೋಕ್ಕೂ ಕೂಡ ಅವರು ಮುಂದಾಗಿದ್ದರು. ಅದನ್ನು ಪೊಲೀಸರು ಕೂಡ ಬಿಡಿಸಿದ್ದಾರೆ ಮತ್ತು ಅಲ್ಲಿರುವ ಜನರು ಕೂಡ ತುಂಬಾ ಕೆರಳಿದ್ದಾರೆ ಯಶ್ ತಾಯಿಯವರ ಮೇಲೆ. ಸೊ ನೋಡಬಹುದು, ಇದು ಯಶ್ ತಾಯಿಯವ್ರದ್ದು ಈ ರೀತಿಯ ಒಂದು ಇದು ಕಿತಾಪತಿಗಳು ಬಹಳ ಬಹಳನೇ ಆಗಿವೆ, ಒಂದಲ್ಲ ಎರಡಲ್ಲ. ನೋಡಬಹುದು ನೀವು, ಮೊದಲಿಂದನೂ ಏನಾದ್ರು ಕಿರಿಕ್ ತಕ್ಕೊಂಡೇ ತಕ್ಕೊತಾ ಇರ್ತಾರೆ. ಹಾಗೆ ಇದನ್ನು ಕೂಡ ಒಂದಾಗಿದೆ. ಅದರಲ್ಲಿ ಈ ಜಾಗದ ವಿಷಯದಲ್ಲಿ ಯಾರು ತಪ್ಪು ಯಾರು ಸರಿ ಅಂತ ನಿರ್ಧಾರ ಮಾಡೋದೇ ಅದು ಕೋರ್ಟ್. ಅದನ್ನು ಕೂಡ ಜಡ್ಜ್ನ ಇಲ್ಲೇ ಕರ್ಕೊಂಬಂದು ನಿಲ್ಲಿಸಿ ಅಂತ ಹೇಳಿ ಅವ್ರಿಗೆ ಧಮಕಿ ಹಾಕ್ತಿರೋದನ್ನು ನೋಡಬಹುದು ನೀವು. ಸೊ ಹೀಗೆ ಯಶ್ ತಾಯಿಯವರು ಕೂಡ ಹೀಗೆ ಈ ವಿವಾದದಲ್ಲಿ ಸಿಕ್ಕಾಕೊಂಡಿದ್ದಾರೆ. Thank you for watching. Please subscribe my channel.